ಪೌರ ಕಾರ್ಮಿಕರ ಬಡಾವಣೆಯಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿ ಪುಷ್ಪಾರ್ಚನೆ ಮಾಡುವ ಮೂಲಕ ಸರ್ವರು ಗೌರವ. ಹೌದು, ಸಾಲಿಗ್ರಾಮ ಪಟ್ಟಣದ ರಾಮನಾಥಪುರ ರಸ್ತೆಯಲ್ಲಿರುವ ಪೌರ ಕಾರ್ಮಿಕರ ಬಡಾವಣೆಯಲ್ಲಿ ನೂರ ಮೂವತ್ತ್ಮೂರನೇ ವರ್ಷದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿಯನ್ನು ಆಚರಿಸಲಾಯಿತು. ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಸಾರ್ವಜನಿಕರಿಗೆ ಅನ್ನದಾಸೋಹ ನೀಡಿದರು. ಯುವಕರು, ಮಹಿಳೆಯರು, ಹಿರಿಯರು ಸೇರಿದಂತೆ ಎಲ್ಲರೂ ಸಂಭ್ರಮದಿಂದ ಹಬ್ಬದ ರೀತಿಯಲ್ಲಿ ಆಚರಿಸಿ ಗೌರವ ಸಲ್ಲಿಸಲಾಯಿತು. ಮುಖಂಡ ಮನೋಜ್ ಅಂಬೇಡ್ಕರ್ ಅವರ ಬಗ್ಗೆ ಕೆಲವು ಹಿತನುಡಿಗಳನ್ನು ತಿಳಿಸಿದರು. ಆರ್ಜೆ ನ್ಯೂಸ್ ಜೊತೆ ಬಸವರಾಜು, ಸಾಲಿಗ್ರಾಮ.
ಜಯ ಭೀಮ್, ಜಯ ಭೀಮ್.
ಸಂವಿಧಾನವನ್ನು ನಾವು ನಮಗೆ ನಾವು ಜಾರಿ ಮಾಡ್ಕೊಳ್ತಾ ಇದ್ದೇವೆ. ಯಾವುದೇ ಕಾರಣಕ್ಕೂ ಈ ದೇಶದಲ್ಲಿ ಜಾತಿಯೇ ಮೇಲು, ಧರ್ಮವೇ ಮೇಲು, ಧರ್ಮಾಧಾರಿತವಾಗಿ ದೇಶ ನಡೆಸ್ತೀನಿ ಅಂತ ಹೋದ್ರೆ ಈ ದೇಶ ಮತ್ತೆ ಇನ್ನೂರು ವರ್ಷಗಳ ಕಾಲ ಗುಲಾಮಗಿರಿಗೆ ಹೋಗುತ್ತೆ. ಇಷ್ಟು ಕಷ್ಟಪಟ್ಟು ತಂದಿರತಕ್ಕಂಥ ಪ್ರಜಾಪ್ರಭುತ್ವ ನಾಶವಾಗುತ್ತೆ ಕೂಡ Baba Saheb Ambedkar nineteen forty nine November twenty fifth ಅಲ್ಲಿ ಸಂವಿಧಾನ ಸಭೆಯಲ್ಲಿ ಬಹಳ ಎಚ್ಚರಿಕೆ ಎಚ್ಚರಿಕೆ ಮಾತನ್ನು ಹೇಳಿದ್ದಾರೆ. ಸೊ ನಾವು ಏನಂದ್ರೆ ಕೆಳ ಸಮಾಜ ನಮ್ಮ ರಿಸರ್ವೇಶನ್ ಏನ್ ಮೀಸಲಾತಿ ಬ- ಬಂದಿದೆ ನಮ್ಮ ಕೆಳ ಸಮಾಜ ಸಮಾಜ ಎಲ್- ಜೊತೆಗೆ ಮೇಲ್ ಮೇಲ್ಜಾತಿ ಬ್ರಾಹ್ಮಣ, ಒಕ್ಕಲಿಗ, ಕುರುಬ, ನಾಯಕ, ಲಿಂಗಾಯತ, ಅವ್ನ ಬೆಸ್ತ ಎಲ್ಲ ಸಮಾಜಕ್ಕೆ ಮೀಸಲಾತಿ ತಂದು ಕೊಟ್ಟಿರೋದು ಬಾಬಾ ಸಾಹೇಬ್ ಅಂಬೇಡ್ಕರ್. ಈ ಸಮಾಜದಲ್ಲಿ ಎಲ್ಲ ಪ್ರತಿಯೊಬ್ಬರು ಅರ್ಥ ಮಾಡ್ಕೊಳ್ಳತಕ್ಕಂಥ ಇದು ವಿಷಯ. ನಮ್ಮ ಭಾರತ ದೇಶ ಈ ತರ ಇದೆ ಅಂದ್ರೆ ನಾವೆಲ್ಲ ಈಗ ಸಾವಿರ ಮೂವತ್ತು ಸಾವಿರ ಅಂತ ನಲವತ್ತು ಸಾವಿರ ಸಂಪಾದನೆ ಮಾಡ್ತಾವ್ರ ಅಂದ್ರೆ ಅದಕ್ಕೆ ಕೊಟ್ಟಿರತಕ್ಕಂಥ ಸರ್ಕಾರ, ಆ ಸರ್ಕಾರ ರಚನೆ ಮಾಡಿರ್ತಕ್ಕಂಥ ಸಂವಿಧಾನ, ಆ ಸಂವಿಧಾನ ಅಡಿಯಲ್ಲೇ ಇಷ್ಟು ಇಲಾಖೆಗಳು ಬಂದು ಉದ್ಯೋಗ, ಎಲ್ಲರಿಗೆ ನ- ಹಣಕಾಸಿನ ವೇತನ, ಎಲ್ಲ ಸೌಲಭ್ಯಗಳು ಪಡ್ಕೋತಾ ಇದ್ರು ಅಂದ್ರೆ ಸಂವಿಧಾನ. ಸಂವಿಧಾನ ಎಷ್ಟು ನಾವು ಪಡ್ಕೊಳ್ಬೇಕಂದ್ರೆ ಸಂವಿಧಾನ ಅಷ್ಟು ಪಡ್ಕೊಳ್ಬೇಕು ನಾವು ಬಂಧುಗಳೇ. ಶಂಕರಾಚಾರ್ಯರಿಂದ ನ್ಯಾಯ ಸಿಕ್ಕಿಲ್ಲ, ರಾಮಾನುಜಾಚಾರ್ಯರಿಂದ ಸಿಕ್ಕಿಲ್ಲ, ಮಧ್ವಾಚಾರ್ಯರಿಂದ ಸಿಕ್ಕಿಲ್ಲ. ಕೇವಲ ಭಕ್ತಿ ಜ್ಞಾನದ ಪರಂಪರೆ ಮಾತ್ರದಿಂದ ಚಳುವಳಿ ನಡೀತು. ಈ ಸಮಾಜದಲ್ಲಿ ನಮ್ಗೆ ನಮ್ಗೆ ಏನಾದ್ರೂ ನ್ಯಾಯ ಸಿಕ್ಕಿದ್ರೆ ಈ ಮುನ್ನೂರ ಮೂವತ್ತು ಕೋಟಿ ಕಲ್ಲಿನಿಂದ ನಿರ್ಮಾಣವಾಗಿರುವ ಆ ದೇವರುಗಳಿಂದ ನಿಮಗೆ ನ್ಯಾಯ ಸಿಕ್ಕಿಲ್ಲ, ಅಂಬೇಡ್ಕರ್ ಅವರು ಬರೆದಿರುವಂತಕ್ಕಂಥ ಸಂವಿಧಾನದಿಂದ ನಮಗೆ ನ್ಯಾಯ ಸಿಕ್ಕಿರುವಂತದ್ದು ಹೇಳುತ್ತಿದ್ದೇನೆ ಬಂಧುಗಳೇ.
ಜೈ ಭೀಮ್.
ನಾವು ಸಂವಿಧಾನ.